ಕೈ ಉಜ್ಜಿ, ಕೈ ಉಜ್ಜಿ, ಕೈ ಉಜ್ಜಿ. ಮೇಡಮ್, ಸರ್ಕನೆ ಇಡಿ. ಫೀಲ್ ಮಾಡಿ ಸರ್, ಫೀಲು.
ಇವಲ್ಲ ಕ್ಲಾಸು.
ನೆನ್ನೆಲ್ಲ ಸರಿ ಮೊನ್ನೆ.
ಆದರೆ ಇವತ್ತೇನೋ ಚೆನ್ನಾಗಿ ಕಾಣ್ತಾವ್ರೆ ದಿನಕ್ಕಿಂತ ಇವತ್ತೇ.
ಸ್ಟ್ರೈಟ್ನಿಂಗ್ ಆಗ್ತಿದೆಯಲ್ಲ ಮೇಡಮ್.
Full change. ನಮ್ಮ ಜೊತೆ ಟ್ರಿಪ್ಪಿಗೆ ಬಂದಿದ್ರೆ ಖುಷಿ ಆಗ್ತಿತ್ತು. ಏನು ನಮಗೂ ಇದಕ್ಕೂ ಆಗ್ಬಿಡ್ತದೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಒಂದು 3 ದಿನದ ಅಪ್ಡೇಟ್ ಆಗಿರುತ್ತೆ. ನನ್ನ ಬರ್ತಡೇ ಆದಮೇಲೆ ನೆಕ್ಸ್ಟ್ ಡೇ ಆ ಕ್ಲಾಸ್ ಇತ್ತು. ಅವತ್ತು ನಮ್ಮ ಹೊಸ ಸ್ಟೂಡೆಂಟ್ಸ್ ಕೂಡ ನನ್ನ ಬರ್ತಡೇನ ಸೆಲೆಬ್ರೇಷನ್ ಮಾಡಿದ್ರು. ಖುಷಿ ಆಯಿತು. ಅವತ್ತು ಒಂದು ಬೇಜಾರು ಕೂಡ ಆಯಿತು. ಯಾಕಂದರೆ ಇವರು ನಾವು ಎಲ್ಲ ಬರ್ತಿದ್ವಿ ರೆಸಾರ್ಟ್ಗೆ, ನಮ್ಮನ್ನು ಕರಿಬೇಕಿತ್ತು ಅಂತಂದರು. ಬಟ್ ಇದು ಟ್ರಿಪ್ ಅಂತ ನಮ್ಮ ಸ್ಟೂಡೆಂಟ್ಸ್ ಏನು, ನಮ್ಮ ಹಳೆ ಸ್ಟೂಡೆಂಟ್ಸ್ ಎಲ್ಲ ಏನು ಪ್ಲ್ಯಾನ್ ಮಾಡಿದರು, ಅವಾಗ ಇನ್ನೂ ನಾವು ಈ ಬ್ಯಾಚ್ನ ಸ್ಟಾರ್ಟೇ ಮಾಡಿರಲಿಲ್ಲ. ಎಷ್ಟು ಜನ ಬರ್ತಾರೆ, ಯಾರು ಬರ್ತಾರೆ, ಹೇಗಿರುತ್ತೆ ಏನು ಅವ್ರಿಗೆ ಐಡಿಯಾನು ಕೂಡ ಗೊತ್ತಿರಲಿಲ್ಲ. ಹಂಗಾಗಿ ಎಲ್ಲ ಆಲ್ಮೋಸ್ಟು 20 ಡೇಸ್ ಮುಂಚೆನೇ ಬುಕ್ ಆಗಿಬಿಟ್ಟಿತ್ತು. ಸಡನ್ನಾಗಿ ಕರೆಯೋಕ್ಕೂ ಆಗಲಿಲ್ಲ. ಹಂಗಾಗಿ ಅವ್ರಿಗೆ ಮತ್ತೊಂದು ಸಲ ನಾನು ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ಎಲ್ಲರೂ ಸೇರಿ ಮತ್ತೊಂದು ಸಲ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿದ್ದೀನಿ. ಖುಷಿ ಆಯಿತು ಎಲ್ಲರ ಪ್ರೀತಿ ಸಿಕ್ಕಿದ್ದು. ಈ ವರ್ಷ ನಿಜವಾಗ್ಲೂ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು ನನ್ನ ಬರ್ತಡೇ. ಇವರು ಸರ್ಪ್ರೈಸಾಗಿ ಕೇಕ್ನ ತೊಗೊಂಬಂದಿದ್ರು ಕಟ್ ಮಾಡ್ಸೋಕ್ಕೆ ಅಂದ್ಬಿಟ್ಟು.
ಇದು ಡ್ರೆಸ್ ಬಂದು ಹಿಂದಿನ ದಿನ ನನ್ನ ಸ್ಟೂಡೆಂಟ್, ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ Nandini ಅಂತ ಅವ್ರು ಕೊಟ್ಟಿರೋವಂಥ ಡ್ರೆಸ್ಸು. ನಾನು ಯಾವುದೋ ಒಂದು ನಾರ್ಮಲ್ ಡ್ರೆಸ್ಸಲ್ಲಿ ಬಂದಿದ್ದೆ. ಅಕ್ಕ ರೆಡಿಯಾಗಿ ಕೇಕ್ ಕಟ್ಟಿಂಗ್ ಮಾಡೋಣ ಅಂತಂದರು. ಸರಿ, ಅದು ಹೇಗೂ ಶಾಪಲ್ಲೇ ಇತ್ತು ಅಂದ್ಬಿಟ್ಟು ಹಾಕ್ಕೊಂಡೆ. ನನ್ನ ಫೇವ್ರೇಟ್ ಕಲರ್ ಆಗಿರೋದ್ರಿಂದ ಪರ್ಪಲ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಇಷ್ಟ ಆಯಿತು ನನಗೂ ಕೂಡ. ಇದು ಬಂದು ಮಂಗಳವಾರದ ವಿಡಿಯೋ, ನನ್ನ ಬರ್ತಡೇ ಆಗಿ ನೆಕ್ಸ್ಟ್ ದಿನ. ಈ ಬ್ಯಾಚಲ್ಲಿ 6 ಮೆಂಬರ್ಸ್ ಇದ್ದಾರೆ. ಬಟ್ ಅವತ್ತೊಬ್ಬರು ಬಂದಿರಲಿಲ್ಲ, ಅವರ ಮನೇಲೇನೋ ಫಂಕ್ಷನ್ ಇದೆ ಅಂದ್ಬಿಟ್ಟು ಬಂದಿರಲಿಲ್ಲ. ಚೆನ್ನಾಗಿತ್ತು ಸೆಲೆಬ್ರೇಷನ್, ಖುಷಿ ಆಯಿತು. ಎಲ್ಲರಿಗೂ ಕೂಡ ಮತ್ತೊಂದು ಸಲ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಸ್ಪೆಷಲ್ ದಿನಾನ ಇನ್ನಷ್ಟು ಸ್ಪೆಷಲ್ ಮಾಡಿದ್ದಕ್ಕೆ ಯಾರೆಲ್ಲ ನನ್ನ ವೆಲ್ ವಿಷರ್ಸ್ ಇದ್ದಾರೆ, ಯಾರೆಲ್ಲ ನನಗೆ ವಿಶ್ ಮಾಡಿದ್ದಾರೆ, ಅವ್ರಿಗೆಲ್ಲ ಮತ್ತೊಂದು ಸಲ thank you so much. ಇನ್ನೂ ಮೆಸೇಜಸ್ ಬರ್ತಾನೆ ಇದೆ. ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನನ್ನ ಒಬ್ಬರು ಸ್ಟೂಡೆಂಟ್ ಗಿಫ್ಟ್ ಕೂಡ ತಂದಿದ್ದರು. ಮತ್ತೊಂದು ಸಲ ಬುದ್ಧ ಸಿಕ್ಕಿದ್ದಾರೆ. ನಮ್ಮ ಸೆಕೆಂಡ್ ಬ್ಯಾಚ್ ಸ್ಟೂಡೆಂಟ್ ಒಬ್ಬರು ಬುದ್ಧನೇ ಕೊಟ್ಟಿದ್ದರು, ಮತ್ತು ಬುದ್ಧನೇ ಸಿಕ್ಕಿದ್ದಾರೆ. ಒಳ್ಳೇದಾಯಿತು ಅಂತ ಅನ್ನಿಸ್ತು. ಇವರೆಲ್ಲ ಸಡನ್ನಾಗೆಲ್ಲ ಆ ಥರ ಬರಲ್ಲ, ನಮಗೆ ಅದು ಸೇರಬೇಕು ಅಂತ ಇದ್ದರೆ ಅಷ್ಟೇ ಸಿಗೋದು. ಕುಬೇರ ಮತ್ತು ಈ ಬುದ್ಧ ಈ ಥರ ಗಿಫ್ಟ್ಗಳೆಲ್ಲ ಬೇರೆಯವ್ರು ಕೊಟ್ರೇ ಒಳ್ಳೆಯದು ಅಂತ ಹೇಳ್ತಾರೆ. ತುಂಬಾ ಕ್ಯೂಟಾಗಿ ಚೆನ್ನಾಗಿತ್ತು. ಧೂಪ ಹಚ್ಚೋದು ಈ ಥರ ಅದಕ್ಕೆ ನೋಡೋಣ ಅಂತ ಟ್ರೈ ಮಾಡಿದ್ವಿ. ಅವರೇ ಧೂಪ ಬತ್ತಿ ಕೂಡ ಕೊಟ್ಟಿದ್ದರು. ನೋಡೋಕೆ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಯಾರಿಗಾದರೂ ಒಂದೇನಾದರೂ ಗಿಫ್ಟ್ ಕೊಡ್ತೀವಿ ಅಂದರೆ ಅವ್ರಿಗೆ ಅದು ಇಷ್ಟ ಆಗಬೇಕು, ಹಾಗೆ ಯೂಸ್ ಆಗೋ ಥರನೂ ಕೂಡ ಇರಬೇಕು ಅಂತ ಎಲ್ಲ ಸ್ಟೂಡೆಂಟ್ಸು ಯೋಚನೆ ಮಾಡಿ ಒಂದು ಒಳ್ಳೊಳ್ಳೆ ಗಿಫ್ಟ್ಗಳನ್ನ ಕೊಟ್ಟಿದ್ದಾರೆ. ಎಲ್ಲರಿಗೂ thank you so much. ಅದಾದಮೇಲೆ ನೆಕ್ಸ್ಟು ಈಗ ಆ್ಯಸ್ ಯೂಶುವಲಾಗಿ ಕ್ಲಾಸಸ್ ಕೂಡ ಕಂಟಿನ್ಯೂ ಆಗ್ತಾಯಿದೆ. ಬರ್ತಡೇ ಒಂದು ದಿನ ಅವತ್ತು ಹಾಲಿಡೇ ಮಾಡಿದ್ವಿ ಅಷ್ಟೇ. ನೆಕ್ಸ್ಟ್ ಡೇಯಿಂದನೇ ಕ್ಲಾಸ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ಬಂದು ಹೇರ್ ಕ್ಲಾಸಸ್ ಇರುತ್ತೆ. ಹೇರ್ನ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ಹಾಗೆ ಮೆಷಿನ್ಸ್ ಎಲ್ಲ ಯಾವ ರೀತಿ ಹ್ಯಾಂಡಲ್ ಮಾಡೋದು, ಸ್ಟಾರ್ಟಿಂಗಲ್ಲಿ ಆ ಬೇಸಿಕ್ ಹೇರ್ ಸ್ಟೈಲ್ಸ್ಗೆಲ್ಲ ಏನೇನು ಬೇಕು ಅಂತ ಸ್ಟಾರ್ಟಿಂಗಲ್ಲಿ ಒಂದು 10 ಡೇಸ್ ಹೇರ್ ಸ್ಟೈಲ್ ಕ್ಲಾಸೇ ಇರುತ್ತೆ. ಮೇಕಪ್ಗಿಂತ ಚೆನ್ನಾಗಿ ಫಸ್ಟು ಹೇರ್ ಸ್ಟೈಲ್ನ ಫಿನಿಶಿಂಗ್ ಕೊಡೋದನ್ನ ಕಲಿಬೇಕು. ಮೇಕಪ್ ಆಲ್ಮೋಸ್ಟ್ ಎಲ್ಲರೂ ಬೇಗನೆ ಕಲ್ತ್ಬಿಡ್ತಾರೆ, ಮತ್ತು ಹೇರ್ ಸ್ಟೈಲಲ್ಲಿ ಫಿನಿಶಿಂಗ್ ಬರೋದು ಸ್ವಲ್ಪ ಕಷ್ಟ. ಹಂಗಾಗಿ ಫಸ್ಟು ಪ್ರಿಫರೆನ್ಸ್ ನಾನು ಹೇರ್ ಸ್ಟೈಲ್ಗೆ ಕೊಡ್ತೀನಿ. ಹಂಗಾಗಿ ಹೇರ್ ಸ್ಟೈಲ್ ಪ್ರಾಕ್ಟೀಸ್ ಇವತ್ತು ಮಾಡ್ತಾರೆ ಸ್ಟೂಡೆಂಟ್ಸು. ನಾನು ಫಸ್ಟು ಡೆಮೋನ ತೋರಿಸ್ತೀನಿ. ಆಮೇಲೆ ಇವತ್ತು ನಿನ್ನೆ ಬಂದಿರಲಿಲ್ವಲ್ಲ ನಮ್ಮ ಸ್ಟೂಡೆಂಟು, ಅವರು ಇವತ್ತು ಕೂಡ ಒಂದು ಗಿಫ್ಟು ತೊಗೊಂಬಂದಿದ್ರು. ಬರ್ತಡೇ ಬರೋಕ್ಕಾಗಲಿಲ್ಲ ಅಂತ ಸಿಲ್ವರ್ ರಿಂಗ್ನ ಗಿಫ್ಟ್ ಮಾಡಿದ್ರು. ಖುಷಿ ಆಯಿತು, ಚೆನ್ನಾಗಿದೆ, ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಚೆನ್ನಾಗಿತ್ತು. ಅವ್ರಿಗೂ ಕೂಡ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗಂತೂ ಫುಲ್ ಬ್ಯುಸಿ ಡೇನೇ ಅಂತ ಹೇಳ್ಬೋದು. ಕ್ಲಾಸಸ್ ಇರುತ್ತೆ, ಹಾಗೆ ಕಸ್ಟಮರ್ಸ್ ಕೂಡ ಇರ್ತಾರೆ. ಹಾಗಾಗಿ ಫುಲ್ಲು ನಾನು ವೀಡಿಯೋಗೆ ಅಂತಲೇ ಟೈಮ್ ಕೊಡೋಕ್ಕಾಗ್ತಿಲ್ಲ. ಇಲ್ಲಿ ಏನು ನಾನು ತೋರಿಸ್ತಿದ್ದೀನಿ ಸಿಂಪಲ್ಲಾಗಿ ಇವತ್ತು ಏನು ಮಾಡಿದ್ವಿ ಅಂತ ಸ್ವಲ್ಪ ಸಿಂಪಲ್ಲಾಗಿ ವೀಡಿಯೋಸ್ನ ಮಾಡಿಕೊಂಡು ನಿಮಗೆ ಶೇರ್ ಮಾಡ್ತಾ ಇರೋದಷ್ಟೇ. ಇದು ಒಂದು ನೆಕ್ಸ್ಟ್ ಡೇ ಅಂದರೆ ಬುಧವಾರ ಕ್ಲಾಸಸ್. ನಿನ್ನೆ ನಾನು ಏನು ಹೇಳಿದ್ದೆ ಅದನ್ನೆಲ್ಲ ಇವತ್ತು ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಬಂದು ಬೇಸಿಕ್ ಹೇರ್ ಸ್ಟೈಲ್ಸ್ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಹೇಳ್ಕೊಡ್ತೀವಿ. ಅವರಿಗೆ ಕಷ್ಟ ಆಗಬಾರ್ದು, ಆದಷ್ಟು ಈಸಿಯಾಗಿ ಕಲೀಲಿ ಅಂತ. ಹಾಗೆ ನೆಕ್ಸ್ಟ್ ಮಿಷಿನ್ ಹ್ಯಾಂಡಲ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಡನ್ನಾಗಿ ಯಾವುದೋ ಒಂದು ಮಿಷಿನ್ನ ಮುಟ್ಟಬೇಕಂದ್ರೆ ಎಂಥವ್ರಿಗೂ ಭಯ ಇರುತ್ತೆ. ಹಂಗಾಗಿ ಒಂದು ದಿನ ಫುಲ್ಲು ಮಿಷಿನ್ ಹ್ಯಾಂಡಲಿಂಗ್ಗೆ ಕೂಡ ಇರುತ್ತೆ. ಅದನ್ನು ಇವತ್ತೆಲ್ಲ ಕೂಡ ಇವತ್ತು ಕರ್ಲ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಫಸ್ಟು ನಾನು ಒಂದು ಸ್ವಲ್ಪ ಮಾಡಿ ತೋರಿಸ್ದೆ. ಅದಾದಮೇಲೆ ನಮ್ಮ ಸ್ಟೂಡೆಂಟ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬಾ ಇಂಟ್ರೆಸ್ಟಿಂಗಾಗಿ ಎಲ್ಲರೂ ಕೂಡ ಕಲಿತಿದ್ದಾರೆ. ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಹೇಳ್ಕೊಟ್ಟಿದ್ದನ್ನು ಪಟ್ ಅಂತ ಮಾಡ್ತಾರೆ, ಅದನ್ನು ನೋಡೋಕ್ಕೆ ಖುಷಿ ಆಗುತ್ತೆ. ಯಾಕಂದರೆ ಒಬ್ಬರು ಮಾಡಲಿಲ್ಲ ಅಂದರೂ ಮತ್ತೆ ಟೈಮು ಮತ್ತೊಂದು ಸಲ ಮಾಡಬೇಕು, ಮತ್ತೊಂದು ಸಲ ಹೇಳ್ಕೊಡ್ಬೇಕು ಅಂದರೆ ಟೈಮ್ ಕೂಡ ಸುಮ್ಮನೆ ಹೋಗ್ತಾ ಇರುತ್ತೆ ಅಲ್ವಾ. ಹಂಗಾಗಿ ಒಂದೇ ಸಲ ಹೇಳ್ಕೊಟ್ಟಿದ್ದನ್ನು ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡಿ ಕೇಳಿಸ್ಕೊಂಡು ನೋಡಿ ಫೈನಲ್ ಔಟ್ಪುಟ್ ಈ ಥರ ಬಂದಿದೆ. ನಮ್ಮ ಸ್ಟೂಡೆಂಟ್ಸ್ ಅಂತೂ ತುಂಬಾ ಚೆನ್ನಾಗಿ ಆ ಡೇ ಒನ್ನಲ್ಲೇ ಹೇರ್ ಸ್ಟೈಲ್ನ ಈ ಥರ ಮಾಡಿದರು. ಖುಷಿ ಆಯಿತು ನೋಡಿ ನನಗೂ ಕೂಡ. ಫೈನಲ್ ಆಗಿ ಔಟ್ಪುಟ್ ಈ ಥರ ಇತ್ತು. ಇದಾಗಿತ್ತು ಅವತ್ತಿನ ದಿನ. ನೆಕ್ಸ್ಟು ನಮಗೆ ಒಂದು ಪ್ರೀ ವೆಡ್ಡಿಂಗ್ ಶೂಟು ಬುಕ್ ಆಗಿತ್ತು. ಇವರು ನಮ್ಮ ಬ್ರೈಡ್ ಬಂದು ಎಂಗೇಜ್ಮೆಂಟ್, ಪ್ರೀ ವೆಡ್ಡಿಂಗ್, ಮದುವೆ ಮತ್ತು ಬೀಗ್ರೂಟ ಇಷ್ಟಕ್ಕೂ ಸೇರಿಸಿ ಬುಕ್ ಮಾಡ್ಕೊಂಡಿದ್ರು. ಮೈಸೂರಲ್ಲಿ ಪ್ರೀ ವೆಡ್ಡಿಂಗ್ ಇದ್ದಿದ್ದು. ಬೆಳಗಿನ ಜಾವ 3:30 4 ಗಂಟೆ ಅಷ್ಟರಲ್ಲಿ ಹೊರಡೋಣ ಅಂತ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಹೊರಟ್ವಿ. ಕರೆಕ್ಟ್ ಟೈಮಿಗೆ ಹೋಗ್ತಾ ಹಾಗೆ ಅಂದ್ವಿ ಕಾಫಿ ಟೀ ಕುಡಿಯೋರು, ಮತ್ತು ನಾವು ಕಾಫಿ ಟೀ ಏನು ಕುಡಿಯೋಲ್ಲ ಅಂದಿದ್ದಕ್ಕೆ ಹಾಲಾದರೂ ಕುಡೀರಿ ಅಂತ ಕೊಡಿಸಿದ್ರು. ಕುಡ್ಕೊಂಡು ನಾವು ಲೊಕೇಶನ್ನ ರೀಚ್ ಆದ್ವಿ. ಒಂದು 5:30 5:40 ಏನೋ ಆಗಿತ್ತು ರೀಚ್ ಆಗೋ ಅಷ್ಟರಲ್ಲಿ. ಮೈಸೂರು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ನನಗೂ ಕೂಡ ತುಂಬಾ ಇಷ್ಟ. ನಾವು ಬಂದಾಗ ಮೈಸೂರು ಈ ಥರ ಖಾಲಿ ಇತ್ತು, ಅಂದರೆ ಅಷ್ಟು ಬೇಗ ಯಾರೂ ಓಡಾಡ್ತಿರ್ಲಿಲ್ಲ. ನಮ್ಮ ದಿನ ಇವತ್ತು ಹೇಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ.
ಲೊಕೇಶನ್ಗೆ ರೀಚ್ ಆದ್ವಿ. ಟೈಮ್ ಬಂದು 6 ಗಂಟೆ ಆಗಿದೆ. ಈಗ 5:45ಗೆ ಬಂದ್ವಿ. ಇನ್ನು ಫೋಟೋಗ್ರಾಫರ್ ಬಂದಿಲ್ಲ, ವೆಯ್ಟ್ ಮಾಡ್ತಿದ್ದೀವಿ ರೆಡಿ ಆಗೋದಕ್ಕೆಲ್ಲ. ಈಗ ಪ್ಲೇಸ್ ಎಲ್ಲಿ ಅಂತ ನೋಡಬೇಕು. ಇಲ್ಲೇ ವಾಶ್ರೂಮ್ ಇತ್ತು, ಪಬ್ಲಿಕ್ ವಾಶ್ರೂಮ್ ಇತ್ತು, ಹೋಗೋಣ ಅಂತ ಬಂದ್ವಿ. ಫುಲ್ಲು ನೋಡೋಣ ಹೇಗಿರುತ್ತೆ ಇವತ್ತು ನಮ್ಮ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಮ್ಮ ಬ್ರೈಡು ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಪ್ರೀ ವೆಡ್ಡಿಂಗ್ದು ಸಾಂಗ್ಸು, ಕಾಸ್ಟ್ಯೂಮ್ ಆಗಿರ್ಬೋದು, ಥೀಮ್ ಎಲ್ಲ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ನೋಡೋಣ ಹೇಗಾಗುತ್ತೆ ಇವತ್ತಿನ ದಿನ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಯಾರಿಗಾದರೂ ಒಂದು ಐಡಿಯಾ ಬರ್ಬೋದು. ವಿಡಿಯೋ ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ ಈಗ ಹೋಗಿ ಮೇಕಪ್ನ ಸ್ಟಾರ್ಟ್ ಮಾಡಬೇಕು. ಅದಾದಮೇಲೆ ಫೋಟೋಶೂಟ್ಗೆ ಹೋಗೋಣ. ಹೇಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಕಲರ್ಫುಲ್ಲಾಗಿರುತ್ತೆ.
ಫೋಟೋಗ್ರಾಫರ್ ಬಂದರು. ಬಂದಮೇಲೆ ರೆಡಿಯಾಗಿ ಅಂತ ಹೇಳಿದ್ರು. ಎಲ್ಲಿ ರೆಡಿ ಆಗೋದಂತ ಕೇಳಿದ್ರೆ ಟೆಂಟ್ ಹಾಕ್ಕೊಡ್ತೀವಿ, ಅದರ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ ಅಂದರು. ಮತ್ತು ನಾವು ಮೇಕಪ್ ಹೇರ್ ಸ್ಟೈಲೆಲ್ಲ ಹೇಗಪ್ಪ ಮಾಡೋದು ಅಂತ ಅನ್ನಿಸ್ತು. ಅದಾದಮೇಲೆ ಕಾರಲ್ಲೇ ಕೂತ್ಕೊಂಡು ಮೇಕಪ್ನ ಮುಗಿಸ್ಕೊಂಡೆ, ಹಾಗೆ ಹೊರಗಡೆ ನಿಂತ್ಕೊಂಡು ಈಗ ಸಿಂಪಲ್ಲಾಗಿ ಹೇರ್ ಸ್ಟೈಲು. ನಮ್ಮ ಬ್ರೈಡ್ ಅಂತೂ ತುಂಬಾ ನ್ಯಾಚುರಲ್ ಆಗಿ ಕೇಳ್ತಾರೆ, ಅವ್ರಿಗೆ ಸಿಂಪಲಾಗಿರೋದು ತುಂಬಾ ಇಷ್ಟ ಅಂತ ಅವರ ರಿಕ್ವೈರ್ಮೆಂಟ್ಸ್ ಇದ್ದಿದ್ದು. ಈ ಥರ ಸಿಂಪಲ್ಲಾಗಿ ಆ ಡ್ರೆಸ್ಸಿಗೆ ಸೂಟ್ ಆಗೋ ಥರ ಹೇರ್ ಸ್ಟೈಲ್ನ ಮಾಡಿಕೊಟ್ಟೆ. ಮೇಕಪ್ಪು ಅಷ್ಟೇ ತುಂಬಾ ಲೈಟಾಗಿ ಕೇಳಿದರು, ಮಾಡಿದ್ದೀವೋ ಇಲ್ವೋ ಅನ್ನೋ ಥರನೇ ಇರಬೇಕು ಅಂತ. ಫಸ್ಟ್ ಲೊಕೇಶನ್ ಬಂದು ಮೈಸೂರು ಪ್ಯಾಲೇಸ್ ಮುಂದೆನೇ ಇತ್ತು. ಅಲ್ಲಿ 8 ಗಂಟೆವರೆಗೂ ಅಲ್ಲಿ ಅಲೋ ಇರುತ್ತಂತೆ ಫೋಟೋಶೂಟಿಗೆ. ಅದಾದಮೇಲೆ ಫೋಟೋಶೂಟ್ ಮಾಡೋಂಗಿಲ್ಲ. ಎಷ್ಟು ಜನ ಇದ್ದರು ಅಂದರೆ ಇವತ್ತು ಪ್ರೀ ವೆಡ್ಡಿಂಗ್ನವರು ನೋಡಿಬಿಟ್ಟು ನನಗೆ ಶಾಕ್ ಆಗೋಯ್ತು, ಇಷ್ಟೊಂದು ಜನ ಮದುವೆ ಆಗ್ತಿದ್ದಾರಾ, ಇಷ್ಟೊಂದು ಜನ ಪ್ರೀ ವೆಡ್ಡಿಂಗ್ ಮಾಡಿಸ್ತಾರಾ ಅಂತ. ಅಷ್ಟು ಕಪಲ್ಸ್ದು ಫೋಟೋಶೂಟ್ ನಡೀತಾ ಇತ್ತು. ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ. ಹಾಗೆ ಪ್ರೀ ವೆಡ್ಡಿಂಗಲ್ಲಿ ನಮಗೆ ಕೆಲಸ ತುಂಬಾ ಕಡಿಮೆ ಇರುತ್ತೆ. ಅವ್ರಿಗೆ ಒಂದು ಸಲ ಮೇಕಪ್ ಮಾಡಿ ಮುಗಿಸಿದ್ರೆ ಮತ್ತೆ ಟಚಪ್ ಮಾಡ್ತಾ ಇರಬೇಕು. ಬಟ್ ಅವ್ರದ್ದು ಈವೆಂಟ್ ಮುಗಿಯೋವರೆಗೂ ನಾವು ಅವ್ರ ಜೊತೇಲಿ ಇರಬೇಕು, ಅದೊಂದು ಕೆಲಸ ಆಗಿರುತ್ತೆ ನಮಗೆ. ಮೈಸೂರು ಪ್ಯಾಲೇಸ್ ಮುಂದೆ ನೋಡಿ ಎಷ್ಟು ಫೋಟೋಶೂಟ್ ನಡೀತಿದೆ ಅಂತ. ಥರ ಥರ ಕಪಲ್ಗಳನ್ನ ಇವತ್ತು ನೋಡಿದ್ವಿ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ರೆಡಿಯಾಗಿದ್ದರು, ಒಬ್ಬೊಬ್ರದ್ದು ಒಂದೊಂದು ಥರ ಥೀಮಲ್ಲೆಲ್ಲ ಫೋಟೋಶೂಟ್ ನಡೀತಿತ್ತು. ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ನಮಗೂ ಕೂಡ. ಇಲ್ಲಿಗೆ ಬಂದಿರೋದು ನಾವು ಫಸ್ಟ್ ಟೈಮು ಮೈಸೂರಿಗೆ ಪ್ರೀ ವೆಡ್ಡಿಂಗಿಗೆ ಅಂತ. ಒಂದು ಇಲ್ಲಿ ಮುಂದೆ ಒಂದು ಹಳೆ ಬಿಲ್ಡಿಂಗ್ ಇದೆ, ಅದ್ರ ಮುಂದೆ ರೋಡಲ್ಲೇ ಕೂರಿಸ್ಕೊಂಡು ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು. ಏನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಿರ್ತಾರಲ್ಲ ಅವರು ಕೂಡ. ನಮ್ಮ ಬ್ರೈಡ್ ಬಂದು ಒಂದು 4 ಸಾಂಗ್ನ ರೀಮಿಕ್ಸ್ ಮಾಡಿ ಸೆಟ್ ಮಾಡಿದರು. ಇದೇ ಥರ ಕ್ಲಿಪ್ಪಿಂಗ್ಸ್ ಬೇಕು, ಇದೇ ಥರ ಅಂತ ನನಗೆ ಅವರು ಫೋಟೋಗ್ರಾಫರ್ಗೆ ಹೇಳಿ ಅದೇ ಥರ ಮೇಕಪ್ಪು ಸಿಂಪಲ್ಲಾಗೆಲ್ಲ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅವರ ರಿಕ್ವೈರ್ಮೆಂಟ್ಸ್ಗೆ ತಕ್ಕಂಗೆ ಆಲ್ಮೋಸ್ಟ್ ಬಂದಿದೆ ಅಂತಲೂ ಕೂಡ ಹೇಳಿದ್ರು. ಫೈನಲಾಗಿ ಅವ್ರು ಖುಷಿಯಾದರು. ಫೋಟೋಶೂಟ್ ಎಲ್ಲ ಮುಗೀತು. ಇಲ್ಲಿ ಒಂದು ಫಸ್ಟ್ ಲೊಕೇಶನಲ್ಲಿ ಸ್ವಲ್ಪ ಸುಸ್ತಾಗಿದ್ರಲ್ಲ ಅಂದ್ಬಿಟ್ಟು ಫ್ರೂಟ್ ಸಲಾಡ್ನ ತಿಂದ್ಕೊಂಡು 8 ಗಂಟೆ ಅಷ್ಟರಲ್ಲಿ ಮುಗೀತು. ಅದಾದಮೇಲೆ ನೆಕ್ಸ್ಟ್ ಈಗ ಸೆಕೆಂಡ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಅದೇ ಟೆಂಟ್ ಅಲ್ಲಿ ನೋಡಿದ್ರಲ್ಲ ಅಷ್ಟೇ ಕೊಡೋದು, ಅದರಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೋಬೇಕು. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಮ್ಯಾನೇಜ್ ಮಾಡಬೇಕು. ಸೆಕೆಂಡ್ ಡ್ರೆಸ್ಸು ಬಂದು ಈ ಥರ ಒಂದು ವೆಸ್ಟರ್ನ್ ವೇರಲ್ಲಿ, ಇದು ಶಾಪಿಂಗ್ ಸ್ಟ್ರೀಟು. ಬಟ್ 9 ಗಂಟೆ ಅಂತ ಅನಿಸುತ್ತೆ ನಾವಿಲ್ಲಿಗೆ ಹೋದಾಗ. ಅವಾಗ ಇನ್ನೂ ಯಾವ ಶಾಪ್ಗಳು ಕೂಡ ಓಪನ್ ಆಗಿರಲಿಲ್ಲ. ಅದ್ರ ಮುಂದೆ ಫೋಟೋಶೂಟ್ ನಡೀತು. ತುಂಬಾ ಚೆನ್ನಾಗಿ ಕಾಣ್ತಿದ್ರು ನೋಡಿ. ಇದು ಅಷ್ಟೇ ಸಿಂಪಲ್ಲಾಗಿ ನ್ಯಾಚುರಲಾಗಿ ಫೋಟೋಶೂಟ್ ಇತ್ತು ಇದು. ಚೆನ್ನಾಗಿ ಕಾಣಿಸ್ತಿದ್ರು ಕಪಲ್ಸ್ ಇಬ್ಬರೂ. ತುಂಬಾ ಬೇಗನೂ ಕೂಡ ಮುಗಿಸ್ಕೊಟ್ರು. ಒಂದೇ ದಿನದಲ್ಲಿ 4 to 5 looks complete ಮಾಡಿದ್ದಾರೆ. ಬೇಗನೆ ಸ್ಟಾರ್ಟ್ ಮಾಡಿದ್ರಿಂದ ಎಲ್ಲದೂ ಕೂಡ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಅಲ್ಲಿಂದ ನೆಕ್ಸ್ಟು ನಾವು ಥರ್ಡ್ ಲೊಕೇಶನಿಗೆ ಬಂದ್ವಿ. ಅಲ್ಲಿ ಕೂಡ ಮತ್ತೆ ಕಾಸ್ಟ್ಯೂಮ್ ಚೇಂಜ್ ಮಾಡೋದಿತ್ತು. ಸಿಂಪಲ್ಲಾಗಿ ಆ ಬ್ಲ್ಯಾಕ್ ಸ್ಯಾರಿನ ವೇರ್ ಮಾಡಿದರು. ಅದಕ್ಕೆ ಹೇರ್ ಸ್ಟೈಲ್ನ ಚೇಂಜ್ ಮಾಡ್ತಾಯಿದ್ದೀವಿ ಅಷ್ಟೇ. ಈಗ ಮಿಷಿನ್ಸ್ ಎಲ್ಲ ಯೂಸ್ ಮಾಡಿ ಅಲ್ಲಿ ಹೇರ್ ಸ್ಟೈಲ್ ಮಾಡೋಕ್ಕೆ ಅಲ್ಲಿ ಏನೂ ಇರಲಿಲ್ಲ ಆ ಥರ. ಹಂಗಾಗಿ ಏನಿದೆ ಅವ್ರ ಹೇರು ಅಷ್ಟರಲ್ಲಿ ಏನು ಸಿಂಪಲಾಗಿ ಮಾಡ್ಬೋದು ಅಷ್ಟನ್ನು ಮಾಡಿಕೊಡಿ ಅಂದರು. ಮಾಡಿಬಿಟ್ಟು ಬಿಸಿಲು ಸಿಕ್ಕಾಪಟ್ಟೆ ಇತ್ತು ಅಲ್ಲಿ, ಅದಕ್ಕೆ ಜ್ಯೂಸ್ ಆದರೂ ಕುಡಿಯೋಣ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಸ್ಟೂಡೆಂಟು ಅವರು ಕೂಡ ಬಂದಿದ್ರು ಇವತ್ತು ನನ್ನ ಜೊತೆ. ಒಬ್ಬಳೇ ಇರಬೇಕಲ್ಲ ಅಂದ್ಬಿಟ್ಟು ಕರ್ಕೊಂಡೋಗಿದ್ದೆ. ನಮ್ಮ ಬ್ರೈಡ್ ಮಾತ್ರ ಫುಲ್ ಎನರ್ಜೆಟಿಕ್ ಆಗಿ ಖುಷಿಯಾಗಿದ್ದರು. ಯಾಕಂದರೆ ಅವರು ಏನು ಅಂದ್ಕೊಂಡಿದ್ದಾರೆ ಅದೆಲ್ಲ ಚೆನ್ನಾಗಿ ಆಗ್ತಾ ಇರುತ್ತಲ್ಲ, ಹಾಗೆ ಆಗಲೇಬೇಕಂತ ಕೂಡ ಪ್ಲ್ಯಾನ್ ಮಾಡಿರ್ತಾರೆ. ಹಾಗಾಗಿ ಅವರು ಎಷ್ಟು ಸಪೋರ್ಟ್ ಮಾಡ್ತಾರೆ ಅಷ್ಟು ಬೇಗ ಫೋಟೋಶೂಟು ಚೆನ್ನಾಗಿ ಮುಗಿಯುತ್ತೆ. ಈಗ ನಾವು ಮೈಸೂರಿನ DC office ಎದುರುಗಡೆ ಇದ್ದೀವಿ. ಇಲ್ಲಿ ಫೋಟೋಶೂಟ್ ನಡೆಯುತ್ತೆ. ಇಲ್ಲೂ ಕೂಡ ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಒಬ್ಬರು ಫೋಟೋಶೂಟ್ ನಡೀತಾ ಇತ್ತು. ಈ ಥರ ಒಂದು ರೆಟ್ರೋ ಸ್ಟೈಲಲ್ಲಿ ಇಲ್ಲಿ ಫೋಟೋಶೂಟ್ನ ಮಾಡ್ತಾರೆ. ನಮ್ಮ ಕಪಲ್ಸ್ದು ಕೂಡ ಅದೇ ಥರ ಮಾಡಿದ್ರು. ಇನ್ನು ಒಳಗಡೆ ಹೋದರೆ ತುಂಬಾ ಚೆನ್ನಾಗಿದೆ. ಮೈಸೂರಂತೂ ಇಷ್ಟು ಡೀಟೇಲಾಗಿ ನಾನು ನೋಡೇ ಇರಲಿಲ್ಲ. ಇವತ್ತು ಖುಷಿ ಆಯಿತು ನೋಡಿ, ಹೊಸ ಹೊಸ ಜಾಗಗಳು, ಹೊಸ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅವ್ರ ಫೋಟೋಶೂಟಿಗೆ ನಾವು ರೆಡಿ ಮಾಡಿ ಕಳಿಸಿದ್ಮೇಲೆ ನಮಗೇನು ಕೆಲಸ ಇರಲ್ಲ ಅಲ್ಲಿ, ಏನಪ್ಪ ಮಾಡೋದು ಅಂದ್ಬಿಟ್ಟು ಓಡಾಡ್ತಿದ್ವಿ. ಹಾಗೆ ಇಲ್ಲಿ ಒಂದು ಫ್ರೂಟ್ಸ್ ಸ್ಟಾಲು ಕಣ್ಣಿಗೆ ಬಿತ್ತು, ಸೀಬೆಹಣ್ಣು ಚೆನ್ನಾಗಿ ಕಾಣಿಸ್ತಿತ್ತು, ತಿನ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. ಚೆನ್ನಾಗಿತ್ತು ನೋಡೋಕ್ಕೇ ಒಂಥರ, ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ಸೋದು, ಅಷ್ಟು ಫ್ರೆಶ್ ಆಗಿ ಸೀಬೆಹಣ್ಣಾಗಿರ್ಬೋದು, ಮಾವಿನಕಾಯಿ, ಮತ್ತು ಅದೇನು ಹಣ್ಣು ಅಂತ ನಂಗೆ ಗೊತ್ತಿಲ್ಲ ಹಿಂದೆ ಇರೋದು, ಮತ್ತು ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಈ ಥರ ಕಲರ್ ಕಲರಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ತಿನ್ನೋಣ ಅಂದ್ಬಿಟ್ಟು ಬಂದ್ವಿ ನಾನು ಮತ್ತು ನಮ್ಮ ಸ್ಟೂಡೆಂಟು. ಮೈಸೂರಂತೂ ಎಷ್ಟು ಬ್ಯೂಟಿಫುಲ್ ಆದಂಥ ಜಾಗ ಅಂದರೆ ಎಷ್ಟು ಕೂಲಾಗಿದೆ ಗೊತ್ತಾ. ಅಲ್ಲೇ ಎಷ್ಟೊತ್ತು ಬೇಕಾದರೂ ಟೈಮ್ ಸ್ಪೆಂಡ್ ಮಾಡ್ಬೋದು, ಬೇಜಾರೇ ಆಗಲ್ಲ. ಅಷ್ಟು ಒಂಥರ ನೇಚರ್ ತುಂಬಾ ಚೆನ್ನಾಗಿದೆ. ಫೋಟೋಶೂಟ್ ನಡೀತಾ ಇತ್ತು, ನಾವು ದೂರದಲ್ಲೇ ಕೂತ್ಕೊಂಡು ನೋಡ್ತಿದ್ವಿ ಏನೇನೆಲ್ಲ ಮಾಡ್ತಾರೆ ಅಂತ. ಒಂಥರ ಯಾವುದೋ ಮೂವಿ ಶೂಟಿಂಗ್ ನೋಡ್ದಂಗೆ ಅನ್ನಿಸ್ತಿತ್ತು. ಅಂದರೆ ಕಪಲ್ಸು ಕೂಡ ಅಷ್ಟೇ ಎನರ್ಜೆಟಿಕ್ ಆಗಿ ಖುಷಿಯಾಗಿ ಎಲ್ಲ ಫೋಟೋಶೂಟ್ನ ಮಾಡ್ತಾಯಿದ್ರು. ಅಲ್ಲೇ ಒಂದು ಈ ಥರ ಒಂದು ರೋಡ್ ಸೈಡಲ್ಲಿ ಒಂದು ಶಾಪ್ ಇತ್ತು. ನಮಗೆ ಹೊಟ್ಟೆ ಹಸಿತಾ ಇತ್ತು. ನಾವು ಅವರಂತೂ ಫುಲ್ಲು ಕಳೆದೋಗ್ಬಿಟ್ಟಿದ್ರು. ಅಂದರೆ ಅವ್ರದ್ದು ಒಂದು ಅಂದ್ಕೊಂಡಿರೋದು ಮುಗಿಯೋ ತನಕ ಯಾರೂ ತಿಂಡಿಗೆ ಹೋಗೋಕ್ಕೆ ಪ್ಲ್ಯಾನೇ ಮಾಡಿರಲಿಲ್ಲ. ನನಗಂತೂ ಸುಮ್ಮನೆ ಕೂತು ಕೂತು ಸಾಕಾಗ್ಬಿಟ್ಟು ಹೊಟ್ಟೆ ಹಸ್ವಾಗ್ಬಿಡ್ತು ಅಂತ ನಾನು ಮತ್ತು ನಮ್ಮ ಸ್ಟೂಡೆಂಟ್ ಹೋಗಿ ಅಲ್ಲೇ ಟಿಫನ್ ಮಾಡ್ಕೊಂಡು ಬಂದ್ವಿ. ಫೋಟೋಶೂಟ್ ಅಂತೂ ತುಂಬಾ ಚೆನ್ನಾಗಾಯಿತು ನೋಡಿ. ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಸಖತ್ತಾಗಿ ಕಾಣಿಸ್ತಿದಾರಲ್ಲ, ಸಿಂಪಲ್ಲಾಗಿ ಕ್ಯೂಟಾಗಿ ಚೆನ್ನಾಗಿತ್ತು ಫೋಟೋಶೂಟ್ ಅಂತಲೇ ಹೇಳ್ಬೋದು. ಈ ಥರ ಬೈಕ್ಗಳೆಲ್ಲ ಅಲ್ಲಿ ರೆಂಟಿಗೆ ಸಿಗುತ್ತೆ. 600 700 ಏನೋ ಹೇಳ್ತಾರೆ. ಕಲರ್ ಕಲರ್ ಸಿಗುತ್ತೆ. ಅದು ರೆಡ್ ಕಲರ್ ತಗೊಳ್ಳಿ ಅಂತ ನಾನೇ ಅವ್ರಿಗೆ ಸಜೆಸ್ಟ್ ಮಾಡಿದೆ. ಬ್ಲ್ಯಾಕ್ ರೆಡ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚೆನ್ನಾಗಾಯಿತು ಅಲ್ಲೂ ಕೂಡ ಫೋಟೋಶೂಟು. ಅದಾದಮೇಲೆ ವಾಪಸ್ ಹೋಗಬೇಕಾದ್ರೆ ನೇಚರೆಲ್ಲ ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ನಾನು ಕೂಡ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಏನು ಮಾಡೋದು, ಟೈಮ್ ಪಾಸ್ ಮಾಡಬೇಕಲ್ಲ ಏನಾದರೂ ಮಾಡಿಕೊಂಡು. ಒಟ್ನಲ್ಲಿ ಅವ್ರ ಜೊತೇಲಿರಬೇಕು, ಅವರು ಯಾವಾಗಾದರೂ ಟಚಪ್ ಬೇಕಂದಾಗ ಮಾಡಿಕೊಡ್ಬೇಕಾಗುತ್ತೆ, ಹಂಗಾಗಿ ಜೊತೆಯಲ್ಲೇ ಇರಬೇಕು. ಆ ಗ್ಯಾಪಲ್ಲಿ ಒಂದು ಫ್ಲವರ್ ಇದು ಪ್ರಪೋಸ್ ಮಾಡೋ ಒಂದು ಸೀನ್ಗೆ ಫ್ಲವರ್ನ ತಂದಿದ್ರು. ಅದು ಸುಮ್ಮನೆ ಕೆಲಸ ಮುಗಿದ್ಮೇಲೆ ವೇಸ್ಟ್ ಮಾಡಬಾರ್ದಲ್ವ, ತುಂಬಾ ಚೆನ್ನಾಗಿತ್ತು. ನನಗೂ ಕೂಡ ರೋಸ್ ಅಂದರೆ ತುಂಬಾ ಇಷ್ಟ. ರೆಡ್ ರೋಸ್ ಸಿಗಲಿಲ್ಲ ಅಂತ ಅವ್ರು ಈ ಕಲರ್ನ ತಂದುಬಿಟ್ಟಿದ್ರು. ಅದನ್ನೇ ಹಾಗೆ ಇಟ್ಕೊಂಡು ಒಂದು ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಇತ್ತು. ನನಗೆ ಇವತ್ತು ನಾನು ವೇರ್ ಮಾಡಿರೋ ಡ್ರೆಸ್ ಅಂತೂ ತುಂಬಾ ಕಂಫರ್ಟಬಲ್ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಟ್ರಾವೆಲಿಂಗ್ ಮಾಡೋವಾಗ ಮತ್ತು ಈ ಬಿಸಿಲಲ್ಲಂತೂ ಮಾಮೂಲಿ ಜಾರ್ಜೆಟ್ಟು ಲಾಂಗ್ ಫ್ರಾಕು ಆ ಥರದ್ದೆಲ್ಲ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಸಾಫ್ಟಾಗಿರಬೇಕು ಮೆಟೀರಿಯಲ್ಸು, ಹಾಗೆ ಲೂಸ್ ಲೂಸಾಗಿದ್ದಷ್ಟು ಕಂಫರ್ಟಬಲ್ ಆಗಿರುತ್ತೆ, ಕೆಲಸ ಮಾಡೋಕ್ಕೂ ಈಸಿ ಅಂದ್ಬಿಟ್ಟು ನಾನು ಈ ಒಂದು ಡ್ರೆಸ್ನ ಚೂಸ್ ಮಾಡ್ಕೊಂಡಿದ್ದೆ.
ನಾವು ಅದಾದಮೇಲೆ ಆ ಲೊಕೇಶನಲ್ಲಿ ಮುಗಿಸ್ಕೊಂಡು ಎಲ್ಲರೂ ಊಟಕ್ಕೆ ಹೋದರು. ನಮ್ಮನ್ನು ಕೂಡ ಬನ್ನಿ ಅಂತ ಹಿಂಸೆ ಮಾಡಿದ್ರು. ಊಟ ಬೇಡ ಅಂದ್ಬಿಟ್ಟು ನಾವು ಐಸ್ ಕ್ರೀಮ್ನ ತಗೊಂಡ್ವಿ. ಎಲ್ಲ ಊಟ ಮುಗಿಸ್ಕೊಂಡು ಈಗ ಮತ್ತೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಆ ಕುದುರೆ ಗಾಡಿಗಳನ್ನ ನೋಡಿದೆ, ಖುಷಿ ಆಯಿತು. ಹೋಗ್ಬೇಕು ಒಂದ್ಸಲ ಅದರಲ್ಲಿ ಅಂತ ಆಸೆ ಇದೆ, ಬಟ್ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ಎಷ್ಟೊಂದು ಸಲ ಮೈಸೂರಿಗೆ ಹೋಗಿದ್ದೀವಿ, ಬಟ್ ಅದರಲ್ಲಿ ಹೋಗೋಕ್ಕಾಗಿಲ್ಲ ಇನ್ನು. ಎಷ್ಟು ಚೆನ್ನಾಗಿದೆ ಮೈಸೂರು ಅಂದರೆ ನಿಜ ನೋಡೋದೇ ಕಣ್ಣಿಗೆ ಒಂಥರ ಖುಷಿ. ಆ ಬಿಲ್ಡಿಂಗ್ಗಳಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಳೆ ಕಾಲದಲ್ಲಿ ಕಟ್ಟಿರೋವಂಥ ಬಿಲ್ಡಿಂಗ್ಗಳು ನೋಡೋಕ್ಕೆ ಒಂಥರ ಖುಷಿ. ಈಗ ಒಂದು ಟೆಂಪಲ್ಲಿಗೆ ಹೋಗ್ತಾ ಇದ್ದೀವಿ. ಅದ್ರ ಹೆಸರೇ ಮರ್ತೋಯ್ತು ನನಗೆ ಎಲ್ಲಿ ಅಂತ. ಅದು ಒಂಥರ ಡಿಫ್ರೆಂಟಾಗಿತ್ತು. ಇದು ಫೋಟೋ ಶೂಟ್ಗೆ ಅಂತಲೇ ಇರೋವಂಥ ಟೆಂಪಲ್ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಟೆಂಪಲ್ ಕ್ಲೋಸ್ ಆಗಿತ್ತು, ಬಟ್ ಅಲ್ಲಿ ನಡೀತಾ ಇದ್ದಿದ್ದು ಓನ್ಲಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್. ಒಂದು ಕಡೆಗೆ ಎಂಟರ್ ಆಗ್ತೀವಿ ಅಂದರೆ 600 700 ಎಲ್ಲ ಪೇ ಮಾಡಬೇಕು ಲೊಕೇಶನ್ಗಳಿಗೂ ಕೂಡ. ಅಲ್ಲಿ ಒಂದು ಚಿಕ್ಕದಾಗಿ ದೇವಸ್ಥಾನದಲ್ಲೇ ಈ ಥರ ಜಾಗನೂ ಮಾಡಿಬಿಟ್ಟಿದ್ದಾರೆ ರೆಡಿ ಆಗೋದಕ್ಕೆ, ಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕೆ ಅಂತ. ಅಲ್ಲಿ ಈಗ ನಮ್ಮ ಬ್ರೈಡ್ಗೆ ನಾವು ಡ್ರೆಸ್ ಚೇಂಜ್ನ ಮಾಡಿ ಅವರು ಈ ಥರ ಹೇರ್ ಸ್ಟೈಲ್ನ ಕೇಳಿದ್ರು. ಆ ಮೇಕಪ್ಪು ತುಂಬಾ ಲೈಟಾಗಿ ನ್ಯಾಚುರಲಾಗಿ ಮೇಕಪ್ಪು ಅಷ್ಟೇ ಅವ್ರದ್ದು. ಅದನ್ನು ಕೂಡ ಒಂದು ಸ್ವಲ್ಪ ಎಲ್ಲ ಟಚಪ್ ಮಾಡಿಕೊಂಡು ಅವ್ರ ಹೇರ್ ಸ್ಟೈಲ್ ಮಾತ್ರ ಈ ಥರ ಬೇಕು ಅಂತ ಕೇಳಿದರು. ಅದನ್ನು ಕೂಡ ಎಲ್ಲ ಮಾಡಿಕೊಂಡು ನೋಡಿ ಹೊರಗಡೆ ಬಂದ್ವಿ. ಎಷ್ಟು ಕಡೆ ಫೋಟೋಶೂಟ್ ನಡೀತಿದೆ ಅಂತ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಮೇಕಪ್ ಆರ್ಟಿಸ್ಟ್ಗಳೆಲ್ಲ ಪಾಪ ಕೂತ್ಕೊಂಡು ಕಿಟ್ ಹಿಡ್ಕೊಂಡು ವೆಯ್ಟ್ ಮಾಡ್ತಿದ್ರು. ಫೋಟೋಶೂಟು ನಡೀತಾ ಇತ್ತು. ಯಾವ್ಯಾವ ಥರ ಕಪಲ್ಸ್ನ ನೋಡ್ತೀರಾ? ನನಗಂತೂ ನೋಡಿ ನೋಡಿ ಇಲ್ಲಂತೂ ಫುಲ್ ಎಲ್ಲ ಟ್ರೆಡಿಷ್ನಲಾಗಿ ರೆಡಿ ಆಗಿದ್ರು. ಟೆಂಪಲ್ ಆಗಿರೋದ್ರಿಂದ ನಮ್ಮ ಬ್ರೈಡು ಲೆಹಂಗಾನ ಪ್ಲ್ಯಾನ್ ಮಾಡಿದರು. ಸ್ಯಾರಿ ಒಂದು ಸಿಂಪಲ್ ಸ್ಯಾರಿ ಆಯ್ತಲ್ಲ ಬೇಡ ಅಂದ್ಬಿಟ್ಟು ಲೆಹಂಗಾನ ಪ್ಲ್ಯಾನ್ ಮಾಡಿದರು. ಇಲ್ಲೂ ಅಷ್ಟೇ ತುಂಬಾ ಚೆನ್ನಾಗಾಯಿತು ಫೋಟೋಶೂಟು. ಬಟ್ ಎಲ್ಲದನ್ನು ವೀಡಿಯೋ ಮಾಡ್ತೀವಿ ಅಂದರೆ ಒಂದು 2 ಅವರ್ 3 ಅವರ್ ವೀಡಿಯೋ ಆಗುತ್ತೆ ಅಷ್ಟು ಫೋಟೋಶೂಟಲ್ಲಿ ನಡೀತು. ನಾನು ಸ್ವಲ್ಪ ಸ್ವಲ್ಪ ಒಂದೊಂದು ಲೊಕೇಶನಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನಾನು ಕ್ಲಿಪ್ಪಿಂಗ್ಸ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಪ್ರೀ ವೆಡ್ಡಿಂಗ್ ಮಾಡಿಸೋರಿದ್ದರೆ ಅವ್ರಿಗೊಂದು ಐಡಿಯಾ ಬರಲಿ ಅಂತ, ಎಲ್ಲೆಲ್ಲಿ ಹೋಗ್ಬೋದು, ಯಾವ್ಯಾವ ಥರ ಕಾಸ್ಟ್ಯೂಮ್ನ ಪ್ಲ್ಯಾನ್ ಮಾಡ್ಬೋದು ಅಂತ ಒಂದು ಐಡಿಯಾ ಬರಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಫೋರ್ತ್ ಲೊಕೇಶನ್ ಬಂದು KRS back water. ಇದು ಸ್ವಲ್ಪ ಮೈಸೂರಿಂದ ದೂರನೇ ಆಯಿತು, ಸ್ವಲ್ಪ ಜರ್ನಿ ಇತ್ತು. ಆ ಟೈಮಲ್ಲಿ ನಾವು ಒಂದು ಸ್ವಲ್ಪ ನಿದ್ದೆ ಮಾಡ್ಕೊಂಡಾಗೆ ಆ ಲೊಕೇಶನಿಗೆ ಬಂದ್ವಿ. ಅಲ್ಲೇ ದೇವಸ್ಥಾನದಲ್ಲೇ ಮತ್ತೊಂದು ಕಾಸ್ಟ್ಯೂಮ್ನ ಚೇಂಜ್ ಮಾಡ್ಕೊಂಡು ಬಂದಿದ್ವಿ. ಇಲ್ಲಿ ಬಂತು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸನ್ಸೆಟ್ ಆಗ್ತಿತ್ತು. ವ್ಯೂ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಒಂಥರ ಫೀಲಿಂಗು ಕೂಲಾಗಿ ಚೆನ್ನಾಗಿತ್ತು ಆ ಟೈಮಲ್ಲಿ. ಇಲ್ಲೂ ಇವಾಗ ಫೋಟೋಶೂಟ್ ನಡೆಯುತ್ತೆ. ಇಲ್ಲಿ ಸಂಜೆ ಸ್ವಲ್ಪ ಕತ್ಲಾದ್ಮೇಲೆ ಇಲ್ಲೇ ಫೈರ್ ಕ್ಯಾಂಪ್ ಕೂಡ ಹಾಕ್ತಾರೆ. ಫೈನಲ್ ಡೆಸ್ಟಿನೇಷನ್ ಇದು ಅಂತಲೇ ಹೇಳ್ಬೋದು. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಕಪಲ್ಸ್ ಇದ್ದರು, ಫೋಟೋಶೂಟ್ ನಡೀತಿತ್ತು. ಕೆಲವೊಂದು ಪ್ಲೇಸ್ಗಳೆಲ್ಲ ಇದಕ್ಕೆ ಅಂತಲೇ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಅಂದರೆ ಇಲ್ಲಿ ಯಾರು ಬೇರೆ ಲೋಕಲ್ ಪೀಪಲ್ಸ್ ಬರಲ್ಲ, ಬರೀ ಫೋಟೋಶೂಟ್ ಮಾಡೋರು ಅಷ್ಟೇ ಇದ್ದಿದ್ದು ಅಲ್ಲಿ ನಾನು ನೋಡ್ದಂಗೆ. ಹಾಗಾಗಿ ಬೇರೆ ಯಾವುದು ತೊಂದರೆ ಇರಲ್ಲ. ಅಲ್ಲೂ ಅಷ್ಟೇ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲೂ ಯಾರು ಬೇರೆ ಜನಗಳೇ ಇರಲಿಲ್ಲ, ಫೋಟೋಶೂಟ್ ಮಾಡ್ತಿರೋರು ಅಷ್ಟೇ ಇದ್ದಿದ್ದು. ಆ ಥರ ಅವ್ರಿಗೂ ಈಸಿ ಆಗುತ್ತಲ್ಲ, ಜನಗಳೆಲ್ಲ ಓಡಾಡ್ತಿದ್ರೆ ಕಷ್ಟ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಡ್ರೋನ್ ಶೂಟ್ ಎಲ್ಲ ಇತ್ತು. ಇಲ್ಲಿ ಒಂಥರ ಪಾರ್ಟಿ ವೇರ್ ಥರ ಡ್ರೆಸ್ನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ರು ಶಾರ್ಟ್ ಡ್ರೆಸ್ ಹಾಕಿದ್ರು, ಒಬ್ಬೊಬ್ರು ಸ್ಯಾರಿ ಹಾಕಿದ್ರು, ಒಬ್ಬರು ಜೀನ್ಸ್ ಹಾಕಿದ್ರು. ಈ ಯಾವ ರೀತಿ ಡಿಸೈಡ್ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ನಮ್ಮ ಬ್ರೈಡು ಈ ಥರ ಒಂಥರ ಸೆಮಿ ಬ್ರೈಡ್, ಇದು ಕ್ರಾಪ್ ಟಾಪ್ ಥರ ಇತ್ತು, ಅದನ್ನು ಪ್ಲ್ಯಾನ್ ಮಾಡಿದರು. ತುಂಬಾ ಚೆನ್ನಾಗಿ ಬಂತು ಇಲ್ಲೂ ಕೂಡ. ಬಟ್ ಸ್ವಲ್ಪ ಕತ್ಲೆ ಆಗ್ತಿತ್ತಲ್ಲ, ಹಂಗಾಗಿ ವಿಡಿಯೋ ಡಲ್ ಅನ್ನಿಸ್ತಿದೆ. ಬಟ್ ಕ್ಯಾಮ್ರಾ ಪಿಕ್ಸಲ್ಲಿ ಮತ್ತು ಕ್ಯಾಮ್ರಾ ವೀಡಿಯೋಸ್ ಅಂತೂ ಸಖತ್ತಾಗಿ ಬಂದಿದೆ ನೋಡಿ. ಇಲ್ಲಾಗಲೇ ಲೈಟಿಂಗ್ಸ್ ಆನ್ ಮಾಡಿಕೊಂಡು ನೀರು ಪಕ್ಕ ಚೇರೆಲ್ಲ ಹಾಕಿ ಸೆಟಪ್ ಮಾಡಿಕೊಂಡು ಫೋಟೋಶೂಟ್ನ ಮಾಡ್ತಿದ್ರು. ನಮ್ಮ ಬ್ರೈಡ್ದು ಅವ್ರದ್ದು ಈ ಥರ ಕಾರ್ ಇತ್ತು, ಅದ್ರ ಮೇಲೆ ಕೂಡ ಏನೋ ಇದು ಪ್ಲ್ಯಾನ್ ಮಾಡಿಬಿಟ್ಟು ಡ್ರೋನ್ ಶೂಟ್ಗೆ ಅಂತ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಇದಂತೂ ಚೆನ್ನಾಗಿ ಕಾಣಿಸ್ತಿತ್ತು ದೂರದಿಂದ. ಹಾಗೆ ಲೈಟಿಂಗ್ಸಲ್ಲಿ ಫೋಟೋಸು ಕೂಡ ತುಂಬಾ ಚೆನ್ನಾಗಿ ಬಂತು. ಅದಾದಮೇಲೆ ಇಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ ಕತ್ತಲೆ ಆಗೋವರೆಗೂ. ಅದಾದಮೇಲೆ ಇಲ್ಲೇ ಫೈರ್ ಕ್ಯಾಂಪ್ನು ಕೂಡ ಹಾಕಿದ್ರು. ಇದು ಲಾಸ್ಟ್ ಕಾಸ್ಟ್ಯೂಮ್ ಮತ್ತು ಲಾಸ್ಟ್ ಥೀಮ್ ಅವ್ರದ್ದು. ಈ ಥರ ಒಂದು ಫೈರ್ ಕ್ಯಾಂಪ್ ಮುಂದೆ ಫೋಟೋಶೂಟ್ ಅದು ಕೂಡ ಆಯಿತು. ತುಂಬಾ ಚೆನ್ನಾಗಿ ವೀಡಿಯೋಸ್ ಎಲ್ಲ ಪ್ಲ್ಯಾನ್ ಮಾಡಿದರು. ಈ ಸಾಂಗ್ಗೆ ಇದೇ ಥರ ಲೊಕೇಶನ್ ಬೇಕು, ಇದೇ ಥರ ಅಲ್ಲಿ ಒಂದು ಥೀಮ್ ಬೇಕು ಅಂತ. ಹಂಗಾಗಿ ಅವರು ಫೋಟೋಗ್ರಾಫರ್ಗೆ ಹೇಳಿರೋ ಥರನೇ ಅವರು ಎಲ್ಲ ಥರ ಪ್ಲ್ಯಾನ್ ಮಾಡಿಕೊಂಡು ಚೆನ್ನಾಗಿ ಮಾಡಿಕೊಟ್ರು. ಹಾಗೆ ತುಂಬಾ ಎನರ್ಜೆಟಿಕ್ ಆಗಿದ್ದರು. ಸಂಜೆವರೆಗೂ ಯಾರಿಗೂ ಕೂಡ ಬೇಜಾರಾಗಲಿಲ್ಲ. ಎಲ್ಲರೂ ಅಂದ್ಕೊಂಡಿದ್ದು ಇವತ್ತು ತುಂಬಾ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ನಮ್ಮ ಕಪಲ್ಸು ಸಿಂಪಲ್ ಡ್ಯಾನ್ಸ್ ಕೂಡ ಇತ್ತು. ತುಂಬಾ ಚೆನ್ನಾಗಿ ಮಾಡಿದ್ರು, ಪ್ರಿಪೇರ್ ಆಗಿ ಬಂದಿದ್ರು ಇಬ್ಬರು ಆಲ್ರೆಡಿ. ಅಲ್ಲಿಂದ ಮತ್ತೆ ನಾವು ಮುಗಿಸ್ಕೊಂಡು ಈಗ ಊಟಕ್ಕೆ ಬಂದ್ವಿ.
ಟೈಮ್ ಈಗ ಊಟ ಮಾಡ್ತಾ ಇದ್ದೀವಿ. 9 ಗಂಟೆ, 9 ಗಂಟೆಗೆ ಮುಗಿಸಿದ್ದಾರೆ. ಈಗ ಊಟ ಮಾಡ್ಕೊಂಡು ಹೊರಡ್ಬೇಕು ಇಲ್ಲಿಂದ. ಕೆಲಸ ಕಮ್ಮಿ, ಟಯರ್ಡ್ ಜಾಸ್ತಿ. ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಸುಸ್ತಾಗ್ಬಿಟ್ಟಿದೆ ಫುಲ್ಲು. ನೋಡೋಣ, ನಾಳೆ ಮತ್ತೆ ವರ್ಕ್ ಇದೆ. ಬೇಗ ಆದಷ್ಟು ಬೇಗ ಹೋದಷ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಗುತ್ತೆ ಅಷ್ಟೆ. ಊಟ ಮಾಡ್ಕೊಂಡು ಈಗ ಇಲ್ಲಿಂದ ಹೊರಡ್ಬೇಕು.
ಊಟ ಮಾಡಿ ಕಾರ್ ಹತ್ತಿದ್ದು ಅಷ್ಟೇ. ಮತ್ತೆ ನಾನು ಕಣ್ಬಿಟ್ಟಿದ್ದು ಮನೆ ಹತ್ರ ಬಂದಾಗಲೇ. ಅಷ್ಟು ನಿದ್ದೆ ಮಾಡಿಬಿಟ್ಟಿದ್ದೀವಿ. ನಾನು ಟ್ರಾವೆಲಿಂಗ್ ಮಾಡುವಾಗ ಅಷ್ಟು ನಿದ್ದೆ ಮಾಡಲ್ಲ, ಬಟ್ ಇವತ್ತಂತೂ ಓಡಾಡಿ ಸಖತ್ತು ಬಿಸಿಲಲ್ಲೆಲ್ಲ ಸುಸ್ತಾಗ್ಬಿಟ್ಟಿತ್ತು, ಅಷ್ಟು ನಿದ್ದೆ ಬಂದ್ಬಿಟ್ಟಿತ್ತು. ಮತ್ತು ನೆಕ್ಸ್ಟ್ ಡೇ ಮತ್ತೆ ವರ್ಕ್ ಇದ್ದಿದ್ದರಿಂದ 4 ಗಂಟೆಗೇ ಎದ್ದು ನಾವು ಕುಣಿಗಲಿಗೆ ವಾಪಸ್ ಬಂದಾಗ 11:30 ಆಗಿತ್ತು. ಮತ್ತೆ ಮಲ್ಕೊಂಡು 4 ಗಂಟೆಗೆ ಎದ್ದು ಇವಾಗ ಯಡಿಯೂರಲ್ಲಿ ಒಂದು ನನಗೆ ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು, ಅದಕ್ಕೆ ಅಂದ್ಬಿಟ್ಟು ಬಂದಿದ್ದೀವಿ. ಇವ್ರದ್ದು 6 ಗಂಟೆ ಅಷ್ಟರಲ್ಲಿ ಬ್ರೈಡ್ ರೆಡಿ ಇರಬೇಕಿತ್ತು. ದೇವಸ್ಥಾನದಲ್ಲಿ ಮದುವೆ ಇದ್ದಿದ್ದು, ಅಷ್ಟರಲ್ಲಿ ರೆಡಿ ಇರಬೇಕು ಅಂತ ಹೇಳಿದರು. ಹಂಗಾಗಿ ಬೇಗನೆ ಬಂದು ತುಂಬಾ ಸಿಂಪಲಾಗಿ ರೆಡಿಯಾಗಿದ್ದರು ನಮ್ಮ ಬ್ರೈಡ್. ಅವರಂತೂ ಅವರ ರಿಕ್ವೈರ್ಮೆಂಟ್ಸ್ ಇದ್ದಿದ್ದೇ ಈ ಥರ ಸಿಂಪಲ್ಲಾಗಿ ನ್ಯಾಚುರಲಾಗಿ ಮೇಕಪ್ ಹೇರ್ ಸ್ಟೈಲ್ ಅವ್ರಿಗೆ ಬೇಕಿತ್ತು. ಅವ್ರು ಕೇಳಿದ ಥರನೇ ನನಗೆ ನಾನು ಮಾಡಿಕೊಟ್ಟೆ. ನಿಜ ಖುಷಿ ಆಯಿತು ಅವರಿಗೆ. ಫೈನಲಾಗಿ ಹೇಳಿದ್ರು, ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿದ್ದರು, ಹಾಗಾಗಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಜ್ಯುವೆಲ್ಸ್ ಆಗಿರ್ಬೋದು ಎಲ್ಲದಕ್ಕೂ ಅಷ್ಟೇ ತುಂಬಾ ಸಿಂಪಲ್ಲಾಗಿ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಫೈನಲಾಗಿ ಈ ಥರ ಬಂದಿತ್ತು ಔಟ್ಪುಟ್. ಅವ್ರಿಗೆ ವರ್ಕ್ನ ಮುಗಿಸಿ ತುಂಬಾ ಬೇಗನೆ ಆಗೋಯ್ತು. ಒಂದು 40 ಮಿನಿಟ್ಸ್ ಒಳಗಡೆ ನಮ್ಮ ವರ್ಕ್ನ ಮುಗಿಸಿ ನಾವು ಅಲ್ಲಿಂದ ಹೊರಟ್ವಿ. ಇದು ಫಸ್ಟೇ ಬುಕ್ ಆಗಿತ್ತು, ಹಂಗಾಗಿ ನಾವು ಬರಲೇಬೇಕು. ಅವರು ಕಮಿಟ್ ಆದಮೇಲೆ ನಮ್ಮ ಕೆಲಸನ ನಾವು ಮಾಡಿಕೊಡ್ಲೇಬೇಕು. ನಮ್ಗೆ ಎಷ್ಟೇ ಟಯರ್ಡ್ ಆಗಿದ್ರೂ ಅದೆಲ್ಲ ಪಕ್ಕಕ್ಕಿಟ್ಟು ಫೈನಲ್ ಆಗಿ ಔಟ್ಪುಟ್ ಈ ಥರ ಬಂದಿತ್ತು. ಖುಷಿ ಆಯಿತು ನನಗೂ ಕೂಡ. ಬೇಗನೆ ಕೆಲಸನೂ ಮುಗೀತು, ಅಲ್ಲಿಂದ ವಾಪಸ್ ಬಂದ್ವಿ.
ಇನ್ನೂ ನಿದ್ದೆ ಹೋಗಿಲ್ಲ, ಈಗ ವರ್ಕ್ ಮುಗಿಸ್ಕೊಂಡು ಬಂದ್ವಿ. ಭವ್ಯ ಅವರು ನಿದ್ದೆ ಮಾಡ್ತಿದ್ದಾರೆ. ಮನೆಯವರು ಟಿಫನ್ ತರಕ್ಕೆ ಹೋದರು. ಮಾಡೋ ಅಷ್ಟು ನಿಜ ಪೇಷನ್ಸೇ ಇಲ್ಲ ಈಗಲೂ ಕೂಡ. ನಿನ್ನೆ ನೈಟ್ ಬಂದಾಗ 11:30 ಆಗಿತ್ತು. ಈಗ ವರ್ಕು ಫಸ್ಟೇ ಬುಕ್ ಆಗಿದ್ದರಿಂದ ಹೋಗಿ ಮುಗಿಸ್ಕೊಂಡು ಬಂದೆ. ನಿದ್ದೆ ಮಾಡಬೇಕು, ನಿದ್ದೆ ಸಾಕಾಗಿಲ್ಲ ಅಂತ ಅನ್ನಿಸ್ತಿದೆ ಒಂದು ಸ್ವಲ್ಪ. ಕ್ಲಾಸ್ ಸ್ಟಾರ್ಟ್ ಮಾಡಬೇಕು 12 ಗಂಟೆಗೆ. ಅಷ್ಟೊತ್ತಿಗೆ ಮತ್ತೆ ಒಂದು ಸ್ವಲ್ಪ ಒಂದು 2 ಅವರ್ ನಿದ್ದೆ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಹೊಟ್ಟೆ ಹಸಿತಾಯಿತ್ತು, ಬೇಗ ಎದ್ವಲ್ಲ ಅಂತ ತಿಂಡಿ ತಿಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಇಲ್ಲೇ ಕುಣಿಗಲಲ್ಲಿ ಹೋಗಿದ್ದಾರೆ ತರಕ್ಕೆ. ಬರ್ಬೇಕಾದ್ರೆ ನೋಡಿದ್ವಿ ಹೈವೇಲಿ ಎಲ್ಲೂ ಸಿಗಲಿಲ್ಲ. ಹಂಗಾಗಿ ಇಲ್ಲೇ ಕುಣಿಗಲಲ್ಲಿ ಪಾರ್ಸಲ್ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ ಇವಾಗ. ನಿದ್ದೆ ಏನು ಬೇಡ, ಈಗ ನಿದ್ದೆ ಮಾಡಬೇಕು ಅಂತ ಅನಿಸ್ತೈತೆ.
ಹೋಟೆಲಿಂದನೇ ಟಿಫನ್ ತಗೊಂಡು ತಿನ್ಕೊಂಡು ಒಂದು 2 ಅವರ್ ನಾನು ಮಲ್ಕೊಂಬಿಟ್ಟೆ. ಸಖತ್ ಟಯರ್ಡ್ ಆಗಿದೆ ಅನ್ನಿಸ್ತು, ಯಾಕಂದರೆ ಬೆಳಗ್ಗೆ ಮತ್ತೆ ಬೇಗ ಎದ್ವಲ್ಲ, ಹಂಗಾಗಿ ನಿದ್ದೆ ಮಾಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಮತ್ತೆ ಎದ್ಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಟು ಮತ್ತೆ ಕ್ಲಾಸಿಗೆ ಬಂದೆ. ಅಷ್ಟರಲ್ಲಿ ಸ್ಟೂಡೆಂಟ್ಸ್ ಕೂಡ ಎಲ್ಲರೂ ಬಂದಿದ್ದರು, ಹಾಗೆ ಒಬ್ಬರು ಕ್ಲೈಂಟ್ ಕೂಡ ಇದ್ದರು. ಮತ್ತೆ ಫುಲ್ ಬ್ಯುಸಿ ಆಗೋದ್ವಿ ಅಂತಲೇ ಹೇಳ್ಬೋದು. ಇವತ್ತೆಲ್ಲ ನಮ್ಮ ಸ್ಟೂಡೆಂಟ್ಸು ಒರ್ಜಿನಲ್ ಹೇರ್ ಮೇಲೆ ಹೇರ್ನ ಪ್ರಾಕ್ಟೀಸ್ ಮಾಡಿಸ್ತಿದ್ದೀನಿ, ಮಿಷಿನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸ್ಟೂಡೆಂಟ್ ಒಬ್ಬರು ಬರ್ತಡೇ ದಿನ ಬರೋಕ್ಕಾಗಿರಲಿಲ್ಲ, ಅವರಿಗೆ ಕಾಲೇಜ್ ಇತ್ತು ಅಂದ್ಬಿಟ್ಟು ಇವತ್ತು ಬಂದು ವಿಶ್ ಮಾಡಿ ಗಿಫ್ಟ್ನ ಕೊಟ್ಟೋದ್ರು. ಇವರು ಕೂಡ ಪರ್ಪಲ್ ಕಲರ್ ಡ್ರೆಸ್ನ ತಂದಿದ್ದಾರೆ, ನನಗಿಷ್ಟ ಅಂದ್ಬಿಟ್ಟು. ಚೆನ್ನಾಗಿತ್ತು, ಇಷ್ಟ ಆಯಿತು ಡ್ರೆಸ್ಸು ಕೂಡ, ಖುಷಿ ಆಯಿತು. ಅವತ್ತು ಬರೋಕ್ಕಾಗಿಲ್ಲ ಅಂತ ಇವತ್ತು ಬಂದು ವಿಶ್ ಮಾಡಿ ಹೋದರು. ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ವೀಡಿಯೋಸ್ ಮಾಡೋಕ್ಕೆ ಅಷ್ಟು ನನಗೆ ಟೈಮ್ ಇಲ್ಲ, ಹಂಗಾಗಿ ಎಲ್ಲದನ್ನು ಸೇರಿಸಿ ಮರ್ಜ್ ಮಾಡಿ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನಿನ್ನೆವರೆಗೂ ಏನೆಲ್ಲ ಆಯಿತು ಅಂತ. ನೆಕ್ಸ್ಟು ಮತ್ತೊಂದು ಒಳ್ಳೆ ವಿಡಿಯೋ ಬರುತ್ತೆ. ನೆಕ್ಸ್ಟು ನನಗೆ ಒಂದು ಬೆಂಗಳೂರಲ್ಲಿ ಗೃಹ ಪ್ರವೇಶ ಮೇಕಪ್ ಇದೆ, ಹೋಗಬೇಕು. ಹಾಗೆ ಈ ಸಂಡೇ ಒಂದು ಬೇರೆ ಪ್ಲ್ಯಾನ್ ಇದೆ, ಅಲ್ಲಿಗೂ ಕೂಡ ಹೋದರೆ ತೋರಿಸ್ತೀನಿ ಹೇಗಿರುತ್ತೆ ನಮ್ಮ ದಿನ ಏನು ಅಂತ. ಆದಷ್ಟು ಜನಗಳಿಗೆ ಏನು ಇಷ್ಟ ಆಗುತ್ತೆ, ಏನು ಇಷ್ಟಪಡುತ್ತೆ ಅದನ್ನು ತೋರ್ಸೋಕ್ಕೆ ನನಗೂ ಕೂಡ ಇಷ್ಟ. ನಾ ಹಿಂದೆಗಡೆ ತುಂಬಾ ಕೆಲಸಗಳನ್ನ ಮಾಡ್ತಿರ್ತೀವಿ, ಎಲ್ಲದನ್ನೂ ತೋರ್ಸೋಕ್ಕಾಗಲ್ಲ. ಮನೇಲಿದ್ದಾಗಂತೂ ಫುಲ್ ಬ್ಯುಸಿ ಆಗೋಗ್ತೀನಿ, ಶಾಪ್ಗೆ ಹೋದ್ರೆ ಅಲ್ಲೂ ಕೂಡ ಬ್ಯುಸಿ ಆಗ್ತೀನಿ. ಹಂಗಾಗಿ ಎಲ್ಲದನ್ನೂ ವೀಡಿಯೋ ಮಾಡೋಕ್ಕಾಗಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು, ನಿಮ್ಗೆ ಏನು ಇಷ್ಟ ಆಗುತ್ತೆ ಅಷ್ಟನ್ನು ತೋರ್ಸೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Take care, bye bye.